ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಒಂದು ಚಮಚ ಎಣ್ಣೆ ಅಷ್ಟೇ ಉಪಯೋಗಿಸಿ ನಾನು ಉಳಿದಿರುವಂಥ ಅನ್ನದಾಗ ರುಚಿಕರವಾದ ಒಂದು ತಿಂಡಿಯನ್ನು ಮಾಡಿ ತೋರ್ಸಾಕ್ತೀನಿ. ಇದನ್ನು ಬೆಳಗ್ಗೆ ಟಿಫಿನ್ ಮಾಡೋಕ್ಕೂ ಅನ್ನ ಒಗ್ಗರಣೆ ಹಾಕ್ಕೊಂಡು ತಿನ್ನೋಕ್ಕಿಂತನೂ ಇದು ಟೇಸ್ಟ್ ಆಗಿರ್ತೈತಿ. ಅದಕ್ಕೆ ನಾನು ಇದನ್ನ ಮಾಡಿ ತೋರ್ಸಾಕ್ತೇನೆ ರೀ. ಇದು ಸ್ಟೀಮ್ನಾಗ ಮಸ್ತ್ ಹಂಗೆ ಬೆಂದು ಬಂದಿರ್ತೈತಿ, ಆದ್ರೆ ಅದು ಭಾಳ ಮಸ್ತಾಗಿರ್ತೈತಿ. ಅದಕ್ಕೆ ನಾನು ಇದನ್ನ ಈಗ ನೋಡ್ರಿ, ನನಗೆ ಇಲ್ಲೇ ಒಂದು ಸ್ವಲ್ಪ ಅನ್ನ ಉಳ್ದೈತಿ, ಅದನ್ನು ನಾನು ಇದ್ರೊಳಗೆ ಇಟ್ಟನೆ ಫ್ರಿಜ್ನಾಗ ಇಟ್ಟಿದ್ದು ತೊಗೊಂಡು ನಾ ತೋರ್ಸಾಕ್ತೇನೆ. ಇಲ್ಕ ನಾ ಹಂಗೆ ಇಟ್ಟರು ಈ ತಂಪು ದಿನಕ್ಕೆ ಏನೂ ಆಗಿರಂಗಿಲ್ಲ ಅನ್ನ. ಅದನ್ನು ಈಗ ಏನು ಮಾಡ್ಬೇಕಂದ್ರೆ ನಾವು ಒಂದು ಪಾತ್ರೆ ತೊಗೊಂಡು ಅದನ್ನೆಲ್ಲ ಅನ್ನ ಹಾಕೋಬೇಕ್ರಿ. ಹಾಕೊಂಡು ಇದಕ್ಕೆ ಎಲ್ಲ ಏನೇನು ಮಿಕ್ಸ್ ಮಾಡ್ಬೇಕು ನಾ ಎಲ್ಲ ಹೇಳ್ತೀನಿ. ಇವು ಇದು ಇರ್ತಾವಲ್ರಿ, ಸೂಜಿ ರವೆ ಅಂತಾರಲ್ಲ, ಈ ಸಣ್ಣ ರವೆ, ಬಿಳಿ ರವೆ ರೀ, ಉಪ್ಪಿಟ್ಟು ರವೆ, ಅವನ್ನ ತೊಗೊಂಡು ನಾನು ಒಂದು 4 ಚಮಚದಷ್ಟು ಹಾಕೊಂಡೇನಿ ರೀ. ಆಮೇಲೆ 1 ಕಪ್ ಮೊಸರು ಹಾಕೊಂಡೇನಿ. ಅದಕ್ಕೆ ನೀವು ಅದನ್ನು ಕ್ವಾಂಟಿಟಿ ನೋಡಿ ಹಾಕೋಬೋದು. ಈಗ ನಾನು ಅಷ್ಟು ಅನ್ನಕ್ಕನ ಒಂದು ಬಟ್ಲು ಮೊಸರು ಮತ್ತು ಒಂದು ಸಣ್ಣ ಚಮಚದಲ್ಲೇ 4 ಚಮಚ ರವೆ ಹಾಕೊಂಡೇನಿ. ನೀವು ಯಾವ ಸೂಜಿ ರವೆ ಹಾಕೋಬೋದು. ಈಗ ನೋಡ್ರಿ, ಅವನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಚಂದಂಗೆ ಮೊಸರು ಇರ್ತೈತಲ್ರಿ, ಅದ್ರೊಳಗೆ ಗಟ್ಟಿ ಗಟ್ಟಿ ಮೊಸರು ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಹೀಗೆಲ್ಲ ಮಾಡಿ ಇಡ್ಬೇಕ್ರಿ ಸ್ವಲ್ಪ ಹೊತ್ತು. ಅದನ್ನ ರೈಸ್ ನೋಡ್ರಿ, ಈಗೆಲ್ಲನೂ ಮಿಕ್ಸ್ ಆಗೈತೆ ನೋಡ್ರಿ. ಆ ರವೆ ಮೊಸರು ಎಲ್ಲ ಚಂದಂಗೆ ಮಿಕ್ಸ್ ಆಗ್ಬೇಕ್ರಿ. ಅದು ಈ ಟೈಪ್ ಮಾಡಿ ಎಲ್ಲ ಮಾಡಿ ಇಟ್ಬಿಡ್ರಿ ಅದನ್ನ. ಒಂದು ಕಡೆ ಮುಚ್ಚಿ ಈಗ ಮುಚ್ಚಿಟ್ಟೇವ್ರಿ ಅದನ್ನು. ಮುಚ್ಚಿಟ್ಟು ಏನು ಮಾಡ್ಬೇಕಂದ್ರೆ ಇವನ್ನ ಸ್ಟೀಮ್ ಮೇಲೆ ಬೇಯಿದ್ರಿಂತ್ರ ಒಂದು ಪಾತ್ರೆಗೆ ನೀರು ಹಾಕಿ ಒಂದು ಸ್ಟ್ಯಾಂಡ್ ಇದು ಐತಲ್ರಿ, ಇದು ಹೋಲಿದ್ದು ಸ್ಟ್ಯಾಂಡ್ನಾಗ ನಾನು ಏನಂದ್ರೆ ಸ್ಟೀಮರ್ನಾಗ ಹಾಕಿ ಅದನ್ನು ಇಡ್ಬೇಕಾಗ್ತದೆ ಅಂತೇಳಿ ಇಟ್ಟು ನೀರು ಕಾಸಾಕಿಟ್ಟೇನಿ. ಈಗ ನೋಡ್ರಿ, ಇದಕ್ಕೆ ಸ್ವಲ್ಪ ಸಣ್ಣಗೆ ಈರುಳ್ಳಿ ಹೆಚ್ಚಿಟ್ಕೋರಿ, ಸಣ್ಣಗೆ ಮೆಣಸಿನ್ಕಾಯಿ ಹೆಚ್ಚಿಟ್ಕೋರಿ. ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ನಾ ಒಂದು ಸ್ವಲ್ಪ ಗಜ್ರಿ ಹೆಚ್ಚಿ ಹಾಕೊಂಡೇನಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಜೀರಿಗೆ ಇವನ್ನೆಲ್ಲ ಎಲ್ಲನೂ ಹಾಕೊಂಡು ಇವನ್ನ ಏನು ಮಾಡ್ಬೇಕಂದ್ರೆ ಸಣ್ಣ ಸಣ್ಣ ಉಂಡೆಗಳನ್ನು ಈಗ ನೋಡ್ರಿ ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಬೇಕು. ಫಸ್ಟ್ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಈಗೇನು ಇದು ಹೋಲ್ ಇದ್ದಿದ್ದೈತಲ್ರಿ, ಅದಕ್ಕೆ ಸ್ವಲ್ಪ ನಾನು ಏನು ಮಾಡ್ತೀನಿ ಅಂದ್ರೆ ಎಣ್ಣೆ ಹಚ್ಕೋತೀನಿ. ಅದಕ್ಕೆ ಎಣ್ಣೆ ಹಚ್ಕೊಂಡು ಇದ್ರ ಮ್ಯಾಲೆ ಇಟ್ಟರೆ ಸ್ಟೀಮ್ನಾಗ ಬೈತಾವ್ರಿ ಅವು. ಅದಕ್ಕೆ ನಾ ಇದನ್ನ ತೊಗೊಂಡು ಸ್ಟೀಮರ ಇದನ್ನು ತೊಗೊಂಡು ನೋಡ್ರಿ, ಇದ್ರೊಳಗೆ ನಾನು ಏನು ಮಾಡ್ತೀನಿ ಅಂದ್ರೆ ಇದನ್ನು ಚೆಂದಂಗೆ ಮೊದಲು ಮಿಕ್ಸ್ ಮಾಡ್ಕೋಬೇಕ್ರಿ. ಕೊತ್ತಂಬರಿ ಸೊಪ್ಪು, ಜೀರಿಗೆ, ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಬೇಕಂದ್ರೆ ನೀವು ಒಣ ಖಾರ ಹಾಕೋರಿ. ಏನು ಈಗ ನೋಡ್ರಿ, ಅವನ್ನೆಲ್ಲನೂ ನಾನು ಚಂದಂಗೆ ಕಲಸಿ ಅದನ್ನ ರೈಸ ಹಿಂಗೆ ಮಾಡ್ಕೊಳಕ್ತೇನೆ ರೀ. ಅದ್ರೊಳಗೆ ಮೊಸರು ರವೆ ಹಾಕಿದ್ರಿಂತ್ರ ಅದು ಎಲ್ಲ ಮಸ್ತ್ ಬರ್ತೈತ್ರಿ. ಅದು ಇಡ್ಲಿಗತೆನ ಟೇಸ್ಟ್ ಬರ್ತೈತಿ. ಇದೊಂಥರ ಸ್ನ್ಯಾಕ್ಸ್, ಒಳ್ಳೆ ಸ್ನ್ಯಾಕ್ಸ್ ಇದು. ಇದು ಒಳ್ಳೆ ನಾಷ್ಟ ರೀ. ಅದಕ್ಕೆ ನೀವು ಮಾಡಿ ನೋಡ್ಬೋದು, ಇದನ್ನ ತಿನ್ಬೋದು ಈ ಥರ ಮಾಡ್ಕೊಂಡು. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ಈಗ ನೋಡ್ರಿ, ಈಗ ಇವನ್ನ ಏನು ಮಾಡ್ತೀನಂದ್ರೆ ಇನ್ನೊಂದು ಸ್ವಲ್ಪ ಹಿಂಗೆ ಮಾಡ್ಕೊಂಡು ವಡೆಗತೆ ಮಾಡಿ ಇದ್ರೊಳಗಿಟ್ಟು ಸ್ಟೀಮ್ನಾಗ ಬೇಯಿಸೋದಿರ್ತೈತಿ.
ಈಗ ನೋಡಿರಿ, ಇವನ್ನೆಲ್ಲನೂ ನಾನು ಒಂದು ಉಂಡೆಗಳನ್ನಾಗಿ ಮಾಡಿ ಇಟ್ಕೊಂಡು ಹಿಂಗೆ ತಟ್ಕೊಳಕತ್ತೇನೆ. ಹಿಂಗೆ ಮಾಡಿ ಇಟ್ಕೋರಿ ಎಲ್ಲ. ಅದು ಇದ್ರೊಳಗೆ ಇಟ್ಟು ನೀರಂತೂ ಕಾಸಕ್ಕಿಟ್ಟೈತಿ ಈಗ, ಅದ್ರ ಮೇಲೆ ಸ್ಟೀಮ್ನಾಗ ಬೈತಾವು. ಏನೇ ಆಗಲಿ ನಾವು ಹಂಗೆ ಅನ್ನ ಕೆಡ್ಸೋಕ್ಕಿಂತ ಅದನ್ನ ಈ ಥರ ಮಾಡಿ ತಿಂದ್ರೆ ಇದ್ರೊಳಗೆ ಮೊಸರು ಹಾಕಿದ್ರಿಂತ್ರ ಎಲ್ಲ ಭಾಳ ಟೇಸ್ಟ್ ಬರ್ತೈತೆ ರೀ ಇದಕ್ಕೆ. ನೋಡ್ರಿ, ಈಗ ಇವನ್ನೆಲ್ಲನೂ ಖಾರ ಉಪ್ಪಂತೂ ಎಲ್ಲ ಹಾಕಿರ್ತೈತಿ, ವೆಜಿಟೇಬಲ್ಸ್ ಅಂತೂ ಗಜ್ರಿ ಈರುಳ್ಳಿ ಇಂಥವೆಲ್ಲ ಎಲ್ಲ ಹಾಕೈತಿ, ಮಸ್ತಾಗಿರ್ತೈತೆ ರೀ ಇದು. ಅದಕ್ಕೆ ನೀವು ಒಂದು ಸಲ ಹಿಂಗೆ ಉಳಿದ್ರೆ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ವೆರೈಟಿ ಫುಡ್ ತಿನ್ನಂಗೆ ಅನಿಸ್ತತಿ. ಈಗ ಇದನ್ನೆಲ್ಲನೂ ನಾನು ಉಂಡೆಗಳನ್ನಾಗಿ ಮಾಡಿ ಹಿಂಗೆ ಮಾಡ್ಕೊಂಡು ತಟ್ಕೊಂಡು ಇಟ್ಕೊಳಕ್ತಾನೆ. ಈಗ ನೀವು ನಮ್ಮ super bhojana ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂತ ನಮ್ಗೆ ಒಳ್ಳೆ ಪ್ರೋತ್ಸಾಹ ಸಿಗ್ತೈತಿ. ಈ ರೀತಿ ಒಂದು ಅನ್ನ ಮಾಡಿ ತಿನ್ನೋದ್ರಿಂತ ನಿಮಗೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೇಕಪ್ಪ ಇದೇ ಥರ ಅನಿಸ್ತತೆ, ಅಷ್ಟು ಟೇಸ್ಟ್ ಆಗಿರ್ತಾವೆ. ಅದಕ್ಕೆ ನಾ ಹೇಳಾಕ್ತಾನೆ, ಇದನ್ನ ಸ್ಟೀಮ್ ಮೇಲೆ ಚಂದಂಗೆ ಬೇಯಿಸ್ಕೋಬೇಕಾಗ್ತದೆ. ಈಗ ನೋಡಿರಿ, ಇವನ್ನೆಲ್ಲನೂ ಉಂಡೆಗಳನ್ನಾಗಿ ಮಾಡಿದ್ದನ್ನು ನಾನು ವಡೆಗಳನ್ನಾಗಿ ಮಾಡ್ಕೊಂಡಾನಿ. ಇಷ್ಟ ಕೈಯಾಗ ಹಿಂಗೆ ಬಡ್ದು ಹಿಂಗೆ ಇಟ್ಕೊಂಡ್ಬಿಡ್ಬೇಕ್ರಿ. ನೋಡಿರಿ, ಇವನ್ನೆಲ್ಲ ಆಗ್ಯಾವಲ್ರಿ. ಈಗ ಇದನ್ನು ಏನು ಮಾಡ್ತೀನಿ ನಾನು, ನೀರು ಕಾಸಾಕಿಟ್ಟನಲ್ರಿ, ಅದ್ರೊಳಗೆ ಇಟ್ಬಿಡ್ತಾನೆ ಇದನ್ನು ಕುದಿಯಾಕ. ಈಗ ನೋಡಿರಿ, ನೀರು ಕಾಸಾವು, ಫುಲ್ ನೀರು ಹಾಕ್ರಿ ಅಂದ್ರೆ ಅವು ಸ್ಟೀಮ ಮಸ್ತ್ ಹಂಗೆ ಸ್ಟೀಮ್ ಮೇಲೆ ಬರ್ತಾವೆ. ಈಗ ಇವನ್ನ ಇದ್ರ ಮ್ಯಾಲೆ ಒಂದು ಮುಚ್ಚಿಬಿಡ್ಬೇಕ್ರಿ. ಮಸ್ತ್ ಹಂಗೆ ಮುಚ್ಚಿಬಿಟ್ರೆ ತಾನಾವು ಸ್ಟೀಮ್ ಮೇಲೆ ಬೆಂದು ಬಿಟ್ಟಿರ್ತಾವೆ. ಈಗ ನೋಡ್ರಿ, ಒಂದು 10 ಮಿನಿಟ್ 15 ಮಿನಿಟ್ ಬೇಯಿಸ್ಬೇಕ್ರಿ ಅದನ್ನ. ಈಗ ನೋಡ್ರಿ ಎಷ್ಟು ಮಸ್ತಾಗ್ಯಾವು, ಎಲ್ಲನೂ ಸ್ಟೀಮ್ ಮೇಲೆ ಮಸ್ತಂಗೆ ಬೆಂದಾವು. ಈಗ ನೋಡ್ರಿ ಎಷ್ಟು ಚಂದಾಗ್ಯಾವು, ಉಬ್ಬಿರ್ತಾವೆ ಒಂದು ಸ್ವಲ್ಪ ಸ್ಟೀಮ್ ಮೇಲೆ ಎಲ್ಲ ಬೆಂದಿರ್ತಾವೆ. ಈಗ ಫಸ್ಟ್ ಕ್ಲಾಸ್ ಆಗಿರುವಂಥ ಒಂದು ಡೋಕ್ಳಾ ಟೈಪ್ ಇದು ಟೇಸ್ಟ್ ಬರ್ತೈತಿ. ಅದಕ್ಕೆ ನೀವು ಒಂದು ಸಲ ಇದನ್ನ ಮಾಡಿ ನೋಡ್ರಿ. ಬಿಸಿ ಬಿಸಿದ ಪುಟಾಣಿ ಚಟ್ನಿ ಹಾಕೊಂಡು ತಿನ್ನಿರಿ, ಬೇರೆ ಚಟ್ನಿ ಮಾಡ್ಕೊಂಡು ತಿನ್ನಿರಿ, ಅದ್ರೊಳಗೆ ಸಾಂಬಾರು ಮಾಡ್ಕೊಂಡು ತಿನ್ಬೋದು. ನೋಡ್ರಿ, ಈಗ ಎಲ್ಲ ನಾನು ತೆಗೆದ ತೋರಿಸ್ನವನು ಹೆಂಗಾಗ್ಯಾವತ್ತ. ಅವಕ್ಕೊಂದು ಸ್ವಲ್ಪ ಒಗ್ಗರಣೆ ಹಾಕೋತೀನಿ ನಾನು. ಇಷ್ಟ ಇಷ್ಟ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಸೊಪ್ಪು, ಕೊತ್ತಂಬರಿ, ಅರ್ಶಿಣ ಪುಡಿ ಎಲ್ಲ ಹಾಕ್ಕೊಂಡು ಈಗ ಏನು ಮಾಡ್ತೀನಿ ಅಂದ್ರೆ ಅದರೊಳಗೆ ಅದನ್ನ ಮಿಕ್ಸ್ ಮಾಡ್ತೀನಿ ರೀ. ಇಲ್ಲಿ ಆದರೂ ನೀವು ಖಾರ ಕಡಿಮೆ ಆಗಿದ್ರೆ ಹಾಕ್ಕೋಬೋದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ನಾನು ಮತ್ತೊಂದು ಮಿಕ್ಸಿ ಜಾರ್ನಾಗ ಒಂದು ಸ್ವಲ್ಪ ಕೊಬ್ಬರಿ ಅದು ಹಾಕಿ ಇದಕ್ಕೆ ಒಂದು ಕಾಂಬಿನೇಷನ್ ಚಟ್ನಿ ಮಾಡ್ಕೊಳತ್ತೇನೆ. ಕೊಬ್ಬರಿ, ಟೊಮೆಟೊ, ಉಳ್ಳಾಗಡ್ಡಿ, ಆಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಣ ಖಾರದ ಪುಡಿ, ಉಪ್ಪು ಎಲ್ಲ ಹಾಕ್ಕೊಂಡು, ಜೀರಿಗೆ ಅದು ಎಲ್ಲ ಹಾಕ್ಕೊಂಡು ಇದಕ್ಕೊಂದು ರುಚಿಕರವಾದ ಒಂದು ಚಟ್ನಿ ಮಾಡ್ಕೊಳತ್ತೇನೆ ರೀ. ನೋಡಿರಿ, ಈಗ ಫಸ್ಟ್ ಕ್ಲಾಸ್ ಆಗಿರುವಂಥ ಒಂದು ಚಟ್ನಿ ಈಗ ರೆಡಿ ಆಯಿತು. ಯಾಕಂದ್ರೆ ಕೊಬ್ಬರಿ ಹಾಕಿ ಒಣ ಖಾರ ಹಾಕಿದ್ರಿಂತ ಈ ಚಟ್ನಿ ಮಸ್ತಾಗಿರ್ತೈತಿ. ನೋಡಿರಿ, ಮಸ್ತಾಗಿರುವಂಥ ಒಂದು ಚಟ್ನಿ ಇದು ಕಾಂಬಿನೇಷನ್. ಈಗ ಇವೆಲ್ಲ ಫಸ್ಟ್ ಕ್ಲಾಸಾಗಿ ಬಂದವು. ಇವನ್ನ ನಾನು ಒಗ್ಗರಣೆಯಲ್ಲಿ ಹಾಕಿ ಒಂದು ಸ್ವಲ್ಪ ಇದನ್ನ ಫ್ರೈ ಮಾಡ್ಕೋತೀನಿ ರೀ. ಒಗ್ಗರಣೆ ಹಾಕಿ ಮಾಡ್ಕೊಳ್ಳೋದ್ರಿಂತ್ರ ಅವು ಇನ್ನೂ ಟೇಸ್ಟ್ ಬರ್ತಾವೆ. ಅದಕ್ಕೆ ಒಗ್ಗರಣೆ ಮಿಕ್ಸ್ ಕೊಡೋದ್ರಿಂತ್ರ, ತಡ್ಕ ಮಾಡೋದ್ರಿಂತ್ರ ಇನ್ನೂ ಮಿಕ್ಸ್ ಇನ್ನೂ ಮಸ್ತ್ ಬರ್ತಾವೆ ರೀ. ಈಗ ನೋಡ್ರಿ ಎಷ್ಟು ಚಂದ ಬಂದಾವು. ಏನೂ ಅವು ಹಬೆಯಲ್ಲೇ ಬೆಂದ್ಬಿಟ್ಟಾವಲ್ರಿ ಸ್ಟೀಮ್ನಾಗ, ಇಡ್ಲಿ ಥರ ಮಸ್ತ್ ಟೇಸ್ಟ್ ಕೊಟ್ಟಿರ್ತಾವೆ. ಮೊಸರು ಹಾಕಿದ್ರಿಂತ್ರ ಇನ್ನೂ ಟೇಸ್ಟ್ ಬರ್ತೈತಿ. ಕೊತ್ತಂಬರಿ ಸೊಪ್ಪು, ಮೊಸರು ಇವೆಲ್ಲ ಹಾಕಿದ್ರಿಂತ್ರ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ. ಎಷ್ಟು ಈ ವೆರೈಟಿ ಫುಡ್ ನೋಡ್ರಿ ಇವೆಲ್ಲಾನು ಬೇರೆ ಬೇರೆ ಥರ ಅದೇ ಅನ್ನದಾಗನ ಈ ಥರ ಮಾಡ್ಕೊಂಡು ತಿಂದ್ರೆ ಅದು ಇದು ಹೊಸದು ಅನ್ನಿಸ್ತದೆ ಸ್ವಲ್ಪ. ನೋಡ್ರಿ ಈಗ ಇದಕ್ಕೆಲ್ಲ ನಾನು ಅದನ್ನು ಮಿಕ್ಸ್ ಕೊಟ್ಟೆನಿ. ಇದನ್ನು ಕರಿಬೇವು ಕೊತ್ತಂಬರಿ ಎಲ್ಲ ಹಾಕಿ ಒಗ್ಗರಣೆ ಕೊಟ್ಟೆನಿ. ಒಗ್ಗರಣೆ ಹಾಕಿ ಇದಕ್ಕೆಲ್ಲನೂ ಇವನ್ನೆಲ್ಲ ಒಗ್ಗರಣೆ ಹಾಕಿ ತಿರುಗಿಸಿ ಈಗ ನಾನು ತೋರ್ಸಾಕ್ತೇನೆ ರೀ. ನೋಡಿರಿ ಎಷ್ಟು ಫಸ್ಟ್ ಕ್ಲಾಸ್ ಆಗ್ಯಾವು. ಇದ್ರ ಜೊತೆ ಒಂದು ಕಾಂಬಿನೇಷನ್ ಚಟ್ನಿ ಇತ್ತಂದ್ರೆ ಭಾರಿ ಅಂದ್ರೆ ಭಾರಿ ಮಸ್ತಾಗಿರ್ತಾವೆ ರೀ. ನೀವು ಒಂದು ಸಲ ಮಾಡಿ ನೋಡಲೇಬೇಕಾದಂಥ ಒಂದು ಐಟಮ್ ಇದು.